ಭಾಗ 8. ಆರ್ಯ ಜೊತೆ ಆರಾಧ್ಯ. ಜೀವ ಆರಾಧ್ಯ ಬಗ್ಗೆ ಹೇಳಿ ಹೋದಾಗ ಆರ್ಯ ಹೃದಯ ಹಿಂಡಿತು. ನಿನ್ನೆ ನಾನು ಅವಳನ್ನು ದೂಡಿದ್ದು, ಕತ್ತು ಹಿಡಿದಿದ್ದು ಯಾರಿಗೂ ಹೇಳಿಲ್ಲ. ಅವಳನ್ನು ನೆನೆದು ಆ ವೇದನೆಗೆ ಕಣ್ತುಂಬಿ ಬಂತು. ತಕ್ಷಣ ಕಣ್ಣು ಮುಚ್ಚಿಬಿಟ್ಟ. ಆದರೆ ಅವನಿಗೆ ಎಲ್ಲ ಅಯೋಮಯವಾಗಿತ್ತು. ಯಾವುದು ನಿಜ, ಯಾವುದು ಸುಳ್ಳು, ಯಾವುದು ನಾಟಕ ತಿಳಿಯದೆ ತಲೆಯಲ್ಲಿ ಗೊಂದಲಗಳು ಸುಳಿದಾಡುತ್ತಿದ್ದವು. ಮೈಥಿಲಿ ಕೂಡ ಹೀಗೆ ನನ್ನನ್ನು ಕಷ್ಟದಿಂದ ಕಾಪಾಡಿ ಆರೈಕೆ ಮಾಡಿ ಪ್ರೀತಿಸುವಂತೆ ನಾಟಕ ಮಾಡಿ ಮೋಸ ಮಾಡಿ ಹೋದಳು. ಈ ಹುಡುಗಿಯನ್ನು ಅಜ್ಜಿ ಹೇಳಿದ್ದಕ್ಕಾಗಿ ಮದುವೆಯಾದೆ. ಆದರೆ ಇವಳು ನಾಟಕ ಮಾಡ್ತಾ ಇದ್ದಾಳಾ ಇಲ್ಲ ನಿಜವಾದ ಕಾಳಜಿನ ಒಂದು ಅರಿತಾ ಇಲ್ಲ. ಅದೆಲ್ಲ ಬಿಡು ಆರ್ಯ, ಆದರೆ ನನಗಾಗಿ ಕಷ್ಟಪಟ್ಟು ಟೆಂಡರ್ ಅಟೆಂಡ್ ಮಾಡಿ ನನ್ನ ಹಾಸ್ಪಿಟಲ್ನಲ್ಲಿ ಕಾಳಜಿ ಮಾಡಿದ್ದಕ್ಕೆ ನಾನು ಅವಳಿಗೆ thanks ಹೇಳಬೇಕಿತ್ತು. ಆದರೆ ನಿನ್ನೆ ನಾನು ನಡೆದುಕೊಂಡ ರೀತಿ ಸರಿಯಿಲ್ಲ. ಒಮ್ಮೆ ಅವಳಿಗೆ thanks ಹೇಳಿ ನಿನ್ನೆ ನಡೆದಕ್ಕೆ ಸಾರಿ ಕೂಡ ಕೇಳಬೇಕು. ಹೇಗಿದ್ರೂ ಈ 3 ದಿನ ಕಾಳಜಿ ಮಾಡಿದವಳು ಊಟ ತಂದಾಗ ಅವಳತ್ರ ಮೊದಲು ಸಾರಿ ಕೇಳಬೇಕು ಎಂದು ಮನಸ್ಸಲ್ಲೇ ಹೇಳಿಕೊಂಡು ಕಾಯುತ್ತಾ ಕುಳಿತಿದ್ದ ಆರ್ಯ. ಅಡುಗೆ ಮಾಡಿ ಚಿಂತಿಸುತ್ತಾ ನಿಂತಿದ್ದವಳನ್ನು ತೇಜಸ್ವಿನಿ ಹೋಗಿ ಆರ್ಯಂಗೆ ಊಟ ನಾನೇ ತಿನ್ನಿಸಿ ಬರುತ್ತೇನೆ, ನೀನು ಊಟ ಮಾಡಿ ರೆಸ್ಟ್ ಮಾಡು ಆರಾಧ್ಯ ಎಂದು ಊಟದ ತಟ್ಟೆ ತೆಗೆದುಕೊಂಡು ಆರ್ಯನ ರೂಮಿಗೆ ಬಂದರು. ಬಾಗಿಲ ಬಳಿ ಯಾರೋ ಬಂದ ಸದ್ದಿಗೆ ಆರಾಧ್ಯನೇ ಊಟ ತಂದಿರಬೇಕೆಂದು ಮನದಲ್ಲಿ ಖುಷಿಯಾಯಿತು. ಆದರೆ ಅಕ್ಕ ತೇಜಸ್ವಿನಿ ಊಟ ತಂದಿರುವುದನ್ನು ನೋಡಿ ಅರಳಿದ ಮುಖ ಬಾಡಿ ಹೋಯಿತು. ಆರ್ಯ, ಯಾಕೆ ಮುಖ ಬಾಡಿ ಹೋಯಿತು? ನಾನು ಊಟ ತರಬಾರ್ದಿತ್ತಾ? ನೀನು ನಿನ್ನ ಹೆಂಡತಿ ಆರಾಧ್ಯ ತರ್ತಾಳಂತ ಕಾಯ್ತಾ ಇದ್ದೆ ಅನಿಸುತ್ತೆ. ಸಾರಿ ಆರ್ಯ, ಆರಾಧ್ಯ ಕೈಲೇ ಊಟ ಕೊಟ್ಟು ಕಳಿಸ್ತೀನಿ ಎಂದೇಳಿ ಹಿಂದೆ ತಿರುಗಿದಾಗ, ಅಕ್ಕ ಹಾಗೇನಿಲ್ಲ, ಪ್ಲೀಸ್ ಬನ್ನಿ ಒಳಗಡೆ. ನನ್ನ ಅಕ್ಕನ ಕೈಲಿ ಊಟ ತಿನ್ನಿಸಿಕೊಳ್ಳೋದಕ್ಕಿಂತ ಬೇರೆ ತೃಪ್ತಿ ಇದೆಯಾ? ಆದರೆ ನನಗೋಸ್ಕರ ನೀವು ತೊಂದರೆ ತಗೊಳ್ತಾ ಇದ್ದೀರಾ ಅನಿಸುತ್ತೆ. ನನ್ನ ತಮ್ಮನ ಕಾಳಜಿ ಮಾಡೋದ್ರಲ್ಲಿ ನನಗೆ ಯಾವ ತೊಂದರೆ ಏನೂ ಇಲ್ಲ. ಮತ್ತು ನೀನು ಹುಷಾರಾಗಿ ಮೊದಲಿನ ಥರ ಆಗಬೇಕು ಅಷ್ಟೇ ನಾನು ದೇವರಲ್ಲಿ ಕೇಳಿಕೊಳ್ಳೋದು ಎಂದು ಊಟ ತಿನ್ನಿಸುತ್ತಾ ತೇಜಸ್ವಿನಿ, ಆರ್ಯ, ಆರಾಧ್ಯ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ಅಕ್ಕ, ಯಾಕೆ ಕೇಳ್ತಾ ಇದ್ದೀರಾ? ಅಲ್ಲ ಆರ್ಯ, ಇನ್ನೂ ಎಷ್ಟು ದಿವಸ ಅಂತ ಹೀಗೆ ಒಬ್ಬಂಟಿಯಾಗಿರ್ತೀಯ? ನಿನಗೂ ಒಬ್ಬಳು ಸಂಗಾತಿ ಬೇಕಲ್ವಾ? ಆ ಹುಡುಗಿ ಆರಾಧ್ಯ ಕೂಡ ಒಳ್ಳೆ ಹುಡುಗಿ. ನಾವೇ ಹುಡುಕಿದ್ರೂ ಕೂಡ ಇಂಥ ಒಳ್ಳೆ ಹುಡುಗಿನ ನಿನಗೆ ತರೋದಕ್ಕಾಗ್ತಾ ಇರಲಿಲ್ಲ. ಅಜ್ಜಿ ನೋಡಿದ ಹುಡುಗಿ ಕೂಡ ಈ ಮನೆ, ಕಂಪನಿ ಎರಡನ್ನೂ ನಿಭಾಯಿಸಿಕೊಂಡು ಹೋಗುತ್ತಾಳೆ. ನೀನು ಆಗಿರೋದನ್ನೆಲ್ಲ ಮರೆತು ಯಾಕೆ ಆರಾಧ್ಯ ಜೊತೆ ಸಂಸಾರ ಶುರು ಮಾಡಬಾರ್ದು? ಗೊತ್ತು ಆರ್ಯ, ಅಜ್ಜಿ ಮಾಡಿರೋ ವಿಲ್ ವಿಚಾರದಲ್ಲಿ ಕೋಪ ಇದೆ ಅಂತ ಗೊತ್ತು. ಅದನ್ನೆಲ್ಲ ಮರೆತು ಮುಂದೆ ಹೋಗ್ಬೇಕಲ್ವಾ?
ಅಕ್ಕ ಪ್ಲೀಸ್, ಮತ್ತೆ ಯಾವ ಹುಡುಗಿಗೂ ನನ್ನ ಜೀವನದಲ್ಲಿ ಜಾಗ ಇಲ್ಲ. ನಿಮ್ಮ ಹತ್ರ ಇನ್ನೊಂದು ವಿಚಾರ ಹೇಳಬೇಕಿತ್ತು, ಅಷ್ಟರಲ್ಲಿ ಈ ಆಕ್ಸಿಡೆಂಟ್ ಆಗೋಯ್ತು. ಇನ್ನು ಒಂದು ವರ್ಷ ಆ ಹುಡುಗಿ ಈ ಮನೆಯಲ್ಲಿರೋಲಿ, ಆಮೇಲೆ ಡೈವರ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆರ್ಯ, ಏನು ಮಾತಾಡ್ತಾ ಇದ್ದೀಯಾ? ನಿಜ ಹೇಳ್ತಾ ಇದ್ದೀನಿ, ನೀವು ಮದುವೆಗೆ ಮುಂಚೆ ಹೇಳಿದಾಗೆ ಒಂದು ವರ್ಷ ಈ ಮನೆ ಸೊಸೆಯಾಗಿರಲಿ, ವಿಲ್ ಪ್ರಕಾರ ಅಷ್ಟೆ. ಆಮೇಲೆ ನಾನು ಡೈವರ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಕ್ಕ, ನಿನಗೆ ನೆನಪಿದೆಯಾ ಅವತ್ತು ವಿಲ್ ವಿಚಾರ ಬಂದಾಗ ನಾನು ಆಸ್ತಿನೂ ಬೇಡ ಮದುವೆನೂ ಬೇಡ ಅಂತ ಕುಳಿತಿದ್ದಾಗ ನೀನು ಬಂದು. ಆರ್ಯ, ಏನು ಯೋಚನೆ ಮಾಡ್ತಾ ಇದ್ದೀಯಾ? ಪ್ಲೀಸ್ ಈ ಮದುವೆಗೆ ಒಪ್ಕೋ. ಅಜ್ಜಿಗೆ ಮಾತು ಕೊಟ್ಟಿದ್ದೀಯಾ, ಇಷ್ಟ ಆಗಿಲ್ಲ ಅಂದರೆ ಒಂದು ವರ್ಷ ಈ ಮನೇಲಿರಲಿ, ಆಮೇಲೆ ಡೈವರ್ಸ್ ಕೊಟ್ಟರೆ ಆಯಿತು. ಇವಾಗ ಮದುವೆಗೆ ಒಪ್ಕೋ, ಇಲ್ಲ ಅಂದರೆ ನನ್ನ ಆಣೆ ಎಂದೇಳಿ ತೇಜಸ್ವಿನಿಯವರು ಮದುವೆಗೆ ಒಪ್ಪಿಸಿದ್ದರು. ಆರ್ಯ, ಅವತ್ತು ನಾನು ಹೇಳಿದ್ದು ನೀನು ಮದುವೆಗೆ ಒಪ್ಕೊಳ್ಳಿ ಅಂತ. ನೀ ಈ ಥರ ನಿರ್ಧಾರ ಮಾಡ್ತೀಯಾ ಅಂದಿದ್ರೆ ನಾನು ಈ ಮದುವೆನೇ ಮಾಡಿಸ್ತಾ ಇರಲಿಲ್ಲ. ಅಜ್ಜಿ ನೋಡಿದ ಹುಡುಗಿ ನಿನ್ನ ಮನಸ್ಸನ್ನ ಬದಲಾಯಿಸ್ತಾಳೆ ಅಂತ ನಾನು ಹಾಗೆ ಹೇಳಿದ್ದು. ಆರಾಧ್ಯ ಕೂಡ ತುಂಬ ಒಳ್ಳೆ ಹುಡುಗಿ, ಯೋಚನೆ ಮಾಡು ಆರ್ಯ. ಅಕ್ಕ, ಯೋಚನೆ ಎಲ್ಲ ಮಾಡಿದ್ದಾಗಿದೆ. ಇದೊಂದು ವಿಚಾರದಲ್ಲಿ ನೀವು ನನ್ನ ಬಲವಂತ ಮಾಡಬೇಡಿ. ಮತ್ತೆ ನಾನು ಯಾರ ಮಾತನ್ನು ಕೇಳೋಕ್ಕೆ ರೆಡಿ ಇಲ್ಲ. ಪ್ಲೀಸ್ ಅಕ್ಕ, I am sorry, ಇನ್ನೊಂದು ಸರಿ ಯೋಚನೆ ಮಾಡು ಎಂದು ಮೆಡಿಸಿನ್ ಕೊಟ್ಟು ಹೊರಟರು. ತೇಜಸ್ವಿನಿ ಕೆಳಗೆ ಬಂದಾಗ, ಅಕ್ಕ ಆರ್ಯ ಊಟ ತಿಂದ್ರಾ, ಮೆಡಿಸಿನ್ ತಗೊಂಡ್ರಾ? ಆರಾಧ್ಯ ಕೇಳಿದಳು. ಹ್ಞೂ ಆರಾಧ್ಯ, ಇವಾಗ ಮಲಗಿದ್ದಾನೆ, ನೀನು ಹೋಗಿ ರೆಸ್ಟ್ ಮಾಡು ಎಂದು ಹೊರಟರು. 3 ದಿನದಿಂದ ನಿದ್ರೆ ಇಲ್ಲದೆ ಇದ್ದಿದ್ದರಿಂದ ಆರಾಧ್ಯ ಕೂಡ ಊಟ ಮಾಡಿ ಆರ್ಯನನ್ನು ಒಮ್ಮೆ ಮಲಗಿರುವುದನ್ನು ನೋಡಿ ತಾನು ರೆಸ್ಟ್ ಮಾಡಲು ಹೋದಳು. ರಾತ್ರಿ ಊಟ ಕೂಡ ತೇಜಸ್ವಿನಿಯವರೇ ಆರ್ಯಗೆ ಊಟ ತಿನ್ನಿಸಿ ಬಂದರು. ಅಗಸ್ತ್ಯ, ನೀನಿವತ್ತು ಆರ್ಯ ಅವ್ರ ಜೊತೆಗೆ ಇರ್ತೀಯಾ? ಏಕೆಂದರೆ ಅವ್ರಿಗೆ ಯಾರಾದರೂ ಜೊತೇಲಿದ್ದರೆ ಒಳ್ಳೆಯದು. ಇನ್ನು ಅವರು ಒಬ್ಬರಿಗೆ ನಡೆಯೋದಕ್ಕಾಗ್ತಾ ಇಲ್ಲ. ನಿನಗೇನು ಅಭ್ಯಂತರ ಇಲ್ಲ ಅಂದರೆ ಮಾತ್ರ ಆರಾಧ್ಯ ಕೇಳಿದಾಗ, ಸರಿ ಚಿಕ್ಕಮ್ಮ, ನಾನು ಚಿಕ್ಕ ಜೊತೆ ಇದ್ದು ನೋಡ್ಕೊಳ್ತೀನಿ, ನೀವು ಅವ್ರ ಚಿಂತೆ ಬಿಡಿ ಅಗಸ್ತ್ಯ ಹೇಳಿದನು. ಅಲ್ಲೇ ಇದ್ದ ಮಂಜುಳಾ, ಅಲ್ಲ ಕಣೋ ಅಗಸ್ತ್ಯ, ನಾಳೆ ಎಕ್ಸಾಮ್ ಇದೆ ಅಂತ ಹೇಳ್ತಾ ಇದ್ದೆ, ರಾತ್ರಿ ಪೂರ ಲೈಟ್ ಆನ್ ಮಾಡಿ ನೀನು ಓದ್ಕೊಳ್ತಾ ಇದ್ದರೆ ಆರ್ಯಂಗೆ ಮಲ್ಕೊಳ್ಳೋಕ್ಕೆ ತೊಂದರೆ ಆಗಲ್ವಾ? ಅಗಸ್ತ್ಯ, ತೊಂದರೆ ಇಲ್ಲ, ನೀನು ಹೋಗಿ ಓದ್ಕೊ, ಅಕ್ಕ ಹೇಳ್ತಿರೋದು ಕೂಡ ಸರಿನೇ, ನಾನೇ ಆರ್ಯ ಅವ್ರ ಜೊತೆಗೆ ಇರ್ತೀನಿ ಎಂದು ಆರ್ಯ ರೂಮ್ ಬಳಿ ಬಂದವಳು ಅಳುಕಲ್ಲೇ ಒಳ ನಡೆದಳು. ನಿನ್ನೆ ಕುತ್ತಿಗೆ ಹಿಡಿದ ಹಾಗೆ ಇವತ್ತು ಎಂದು ಭಯದಲ್ಲೇ ಬಂದಳು.
ಅವಳನ್ನು ಕಂಡು ಖುಷಿ. ಬೆಳಿಗ್ಗೆಯಿಂದ ನೋಡೇ ಇರಲಿಲ್ಲ. ಆದರೂ ಕೋಪ ಬಂದಂತೆ ನಟಿಸುತ್ತಾ, ಹೊಯ್, ನೀನ್ಯಾಕೆ ಬಂದೆ? ಜೋರಾಗಿ ಕೇಳಿದ. ಗಂಡನ ರೂಮ್ಗೆ ಹೆಂಡತಿ ಯಾಕೆ ಬರ್ತಾಳೆ? ಗಂಡ ಒಬ್ಬನೇ ಇದ್ದಾನೆ, ಸ್ವಲ್ಪ ವಿಚಾರಿಸಿಕೊಳ್ಳೋಣ ಅಂತ ಎಂದು ಮೆಲ್ಲನೆ ಹೇಳಿ ಬಾಗಿಲು ಲಾಕ್ ಮಾಡಿ, ಅದು ನಿಮ್ಮ ಜೊತೆಗೆ ಸ್ವಲ್ಪ ರೊಮ್ಯಾನ್ಸ್ ಮಾಡೋಣ ಅಂತ ಬಂದೆ ಮೆಲ್ಲನೆ ಹೇಳಿದಳು. ವಾಟ್ ಎಂದು ಚೀರಿದ. ಮತ್ತೆ ಇನ್ನೇನು ಮಿಸ್ಟರ್ ಗಂಡ, ನಿಮಗೇನೋ ಹುಷಾರಿರ್ಲಿಲ್ವಲ್ಲ, ಯಾರಾದರೂ ನಿಮ್ಮ ಜೊತೆಗಿದ್ರೆ ಒಳ್ಳೆಯದು, ನಿಮ್ಮ ಸಹಾಯಕ್ಕೆ ಅಂತ ನಾನೇ ಬಂದೆ ಅಷ್ಟೆ. ಏನು ಬೇಕಾಗಿಲ್ಲ, ಯಾರ ಸಹಾಯನೂ ಬೇಡ ನನಗೆ. ಹಾಗೂ ನೋಡ್ಕೋಬೇಕು ಅಂದರೆ ನನ್ನ ಮಕ್ಕಳಿದ್ದಾರೆ, ಅವರು ನೋಡಿಕೊಳ್ಳುತ್ತಾರೆ. You just get out ಚೀರಿದ. ಸ್ವಲ್ಪ ನೀರು ಕುಡಿದು ಕೂಗಾಡಿ. ನೀವೆಷ್ಟು ಕಿರಿಚಿದರೂ ನಾನಿಲ್ಲಿಂದ ಹೋಗಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ಎನರ್ಜಿ ವೇಸ್ಟ್ ಮಾಡ್ಕೊಳ್ತೀರಾ ಮೆಲ್ಲನೆ ಹೇಳಿದಳು. ಮನೆಯಲ್ಲಿ ನನ್ನ ನೋಡ್ಕೊಳ್ಳೋಕ್ಕೆ ಸಾಕಷ್ಟು ಜನ ಇದ್ದಾರೆ, ನಿನ್ನ ಅವಶ್ಯಕತೆ ಇಲ್ಲ. ನೀನು ನೋಡಿದರೆ ನನಗೆ ಕೋಪ ಬರುತ್ತೆ. ಹೌದು, ತುಂಬ ಜನ ಇದ್ದಾರೆ, ಆದರೆ ಯಾರೂ ಕಾಣ್ತಿಲ್ಲ ಅಷ್ಟೆ. ನೀವೆಷ್ಟು ಹೇಳಿದರೂ ನಾನಿಲ್ಲಿಂದ ಹೋಗಲ್ಲ, ಇಲ್ಲೇ ಇರ್ತೀನಿ ಕೈ ಕಟ್ಟಿ ಹೇಳಿದಳು. ಅವಳನ್ನೇ ದೀರ್ಘವಾಗಿ ನೋಡಿದ ಆರ್ಯ, ಅಂದರೆ ನೀನು ಇಲ್ಲೇ ಮಲಗ್ತೀಯಾ ನನ್ನ ಜೊತೆ? ಹುಬ್ಬೇರಿಸಿ ಕೇಳಿದ. ಹೌದು, ಇಲ್ಲೇ ಮಲಗ್ತೀನಿ. ನನ್ನ ಮೇಲೆ ನನಗೆ ನಂಬಿಕೆ ಇದೆ, ನಿಮಗೆ ಇಲ್ವಾ? ಮೆಲ್ಲನೆ ಕೇಳಿದಳು. ನೀನು ನನ್ನ ಪಕ್ಕ ಬಂದು ಬೆಡ್ ಮೇಲೆ ಮಲಗಿದ್ರೂ ನನ್ನ ಮೇಲೆ ನನಗೆ ನಂಬಿಕೆ ಇದೆ. ಅಂದರೆ ಪಕ್ಕ ಬಾ ಅಂತ ಕರೀತಾ ಇದ್ದೀರಾ? ಓಕೆ, ಅಲ್ಲೇ ಬಂದೆ ಎಂದು ಅವನ ಪಕ್ಕ ಬರುತ್ತಿದ್ದಳು. ಏಯ್, ಯಾವಳೆ ನೀನು? ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಹೀಗಾಡ್ಕೊಂಡು ನನ್ನ ಹತ್ರ ಬರೋ ಪ್ರಯತ್ನ ಪಟ್ಟರೆ ಅಷ್ಟೆ. ಇನ್ನು ಹತ್ತಿರ ಬಂದವಳು ಅವನ ಮುಂದೆ ಬಾಗಿದಾಗ ಇಬ್ಬರಲ್ಲೂ ಕಣ್ಣೋಟ ಬೆರೆತಿತು. ಹೃದಯ ಲಘುವಾಗಿ ಕಂಪಿಸುತ್ತಿತ್ತು. ಎಚ್ಚೆತ್ತು, ಮಿಸ್ಟರ್ ಗಂಡ, ಗಾಬರಿ ಆಗಬೇಡಿ, ನಾನು ಪಿಲ್ಲೋ ತಗೊಳ್ಳೋಕೆ ಬಂದೆ ಅಷ್ಟೆ. ನನಗೆ ನನಗಿಂತ ನಿಮ್ಮ ಮೇಲೆ ನಂಬಿಕೆ ಇದೆ ಎಂದು ನಸುನಗುತ್ತಾ ಸೋಫಾ ನೋಡಿ ನಿರಾಳತೆಯ ಉಸಿರು ದಬ್ಬಿ ಸೋಫಾ ಮೇಲೆ ಬಂದು ಕುಳಿತಳು. ಅಂದರೆ ಇಲ್ಲಿ ಸೋಫಾ ಮೇಲೆ ನೀವು ಆರಾಮಾಗಿ ಬೆಡ್ ಮೇಲೆ ಮಲಗಿ, ನಾನು ಇಲ್ಲಿ ಸೋಫಾ ಮೇಲೆ ಮಲಗ್ತೀನಿ ಎಂದಳು ಆರಾಧ್ಯ. ನನ್ನ ಮೇಲೆ ನಂಬಿಕೆನಾ ನಿಮಗೆ? ಏಕೆ? My dear ಗಂಡ, ಒಂದು ಕೈ ಒಂದು ಕಾಲು ಇಂಜುರಿ ಆಗಿದೆ, ನಿಮಗೆ ಇನ್ನೊಬ್ಬರ ಸಹಾಯ ಬೇಕು. ಇನ್ನು ನೀವು ನನ್ನ ಮೇಲೆ ಏನಾದರೂ ಮಾಡ್ತೀರಾ? ನಗುತ್ತಾ ಹೇಳಿದಳು. ಅವನು ಅವನನ್ನೊಮ್ಮೆ ನೋಡಿಕೊಂಡು ಅವನ ಸ್ಥಿತಿಗೆ ಸುಮ್ಮನಾದ. ಸುಮ್ಮನೆ ಮಲ್ಕೊಳ್ಳಿ, ಏನೇನೋ ಯೋಚನೆ ಮಾಡಬೇಡಿ ಎಂದು ಸೋಫಾ ಮೇಲೆ ಮಲಗಿದಳು. ನನ್ನೇ ನೋಡಿಕೊಂಡು ನಗ್ತೀಯಾ? ಇರು ಮಾಡ್ತೀನಿ ಎಂದು ಅಮ್ಮ ಎಂದು ಜೋರಾಗಿ ಚೀರಿದ.
ಮಿಸ್ಟರ್ ಗಂಡ, ಏನಾಯಿತು? ಆರಾಧ್ಯ ಗಾಬರಿಯಿಂದ ಆರ್ಯ ಬಳಿ ಓಡಿ ಬಂದಳು. ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ? ಲೈಟ್ ಯಾರು ಆಫ್ ಮಾಡ್ತಾರೆ? ಗದರಿಸುವಂತೆ ಕೇಳಿದ. ಅಷ್ಟೇನಾ, ಸರಿ ಎಂದು ಲೈಟ್ ಆಫ್ ಮಾಡಿ ಬೆಡ್ ಲೈಟ್ ಆನ್ ಮಾಡಿ ಮತ್ತೆ ಮಲಗಿದಳು. ಅವಳು ನಿದ್ರೆ ಹೋಗಿರೋದು ನೋಡಿ ಸ್ವಲ್ಪ ಸಮಯದ ನಂತರ ಮತ್ತೆ ಕೆಮ್ಮಲು ಶುರು ಮಾಡಿದ. ಏನಾಯಿತು ಎನ್ನುತ್ತಾ ತಟ್ಟನೆ ಎದ್ದು ಬಂದಳು. ಅದು ಬಾಯಾರಿಕೆ ಆಗ್ತಾ ಇದೆ, ಸ್ವಲ್ಪ ನೀರು ಬೇಕು ಎಂದ. ಸರಿ ಎಂದು ನೀರು ಕುಡಿಸಿ ಹೋದಳು. ಮತ್ತೆ ಆ ಎಂದು ಚೀರಿದ. ಅವನ ಆಟ ಅರಿತವಳು ಮಲಗಿದ್ದಲೇ ಇವಾಗೇನಾಯಿತು ಕೇಳಿದಳು. ಸೆಕೆ ಆಗ್ತಾ ಇದೆ, ಸ್ವಲ್ಪ AC on ಮಾಡು ಎಂದ. ರಿಮೋಟ್ ಪಕ್ಕದಲ್ಲೇ ಟೇಬಲ್ ಮೇಲೆ ಇದೆ, ಆನ್ ಮಾಡ್ಕೊಳ್ಳಿ ಎಂದು ಬೆನ್ನು ಹಾಕಿ ಮಲಗಿದಳು. 1 ಗಂಟೆ ಆದರೂ ನಿದ್ರೆ ಬರದಿದ್ದಾಗ TV on ಮಾಡಿ ಜೋರಾಗಿ ಸೌಂಡ್ ಕೊಟ್ಟ. ಮಿಸ್ಟರ್ ಗಂಡ, ಏನಿದು ನಿಮ್ಮ ಹುಡುಗಾಟ ಮಧ್ಯರಾತ್ರಿಯಲ್ಲಿ ಕೇಳಿದಳು. ಏನು ಅಂದರೆ ನನಗೆ ನಿದ್ದೆ ಬರ್ತಾ ಇಲ್ಲ ಹೇಳಿದ. ಪ್ಲೀಸ್ ಮಿಸ್ಟರ್ ಗಂಡ, ಮಲಗಲು ಬಿಡಿ ಎಂದಳು. ಹಾಗಿದ್ರೆ ಹೋಗಿ ನಿನ್ನ ರೂಮಲ್ಲಿ ಮಲ್ಕೋ, ಇಲ್ಲಿ ಬಂದು ಮಲಗು ಅಂತ ಯಾರು ಹೇಳಿದ್ದು ಎಂದು ಸಿಡುಕಿದ. ನೀವೇನೇ ಹೇಳಿದ್ರೂ ನಾನಿಲ್ಲಿಂದ ಹೋಗಲ್ಲ, ಆಯಿತು ಸ್ವಲ್ಪ ಸೌಂಡ್ ಆದರೂ ಕಮ್ಮಿ ಕೊಡಿ ಎಂದು ಹೇಳಿ ಮಲಗಿದಳು. ಆ ಸೌಂಡಲ್ಲೂ ಮಲಗಿದ್ದವಳನ್ನು ಕಂಡು ಸಾಕು, ಮತ್ತೆ ಅವಳಿಗೆ ತೊಂದರೆ ಕೊಡುವುದು ಬೇಡ ಎಂದು TV off ಮಾಡಿದ. ಇಷ್ಟು ದಿವಸ ಯಾರು ನನ್ನ ಬಗ್ಗೆ ಕಾಳಜಿ ಮಾಡುತ್ತಿರಲಿಲ್ಲ. ಇವಾಗ ಇವಳು ತೋರಿಸ್ತಾ ಇರೋ ಪ್ರೀತಿ ಕಾಳಜಿಗೆ ಏನು ಉತ್ತರ ಕೊಡಬೇಕು ತಿಳಿತಾ ಇಲ್ಲ. ಅವಳ ಮುದ್ದು ಮುಖವನ್ನು ನೋಡಿಕೊಂಡು ಅಕ್ಕ ಮತ್ತು ಜೀವ ಹೇಳಿದ ಹಾಗೆ ನಾನು ಈ ಹುಡುಗಿನ ಒಪ್ಕೊಳ್ಳ? ನನ್ನ ಹಿಂದಿನ ಜೀವನದ ಘಟನೆ ಗೊತ್ತಾದರೆ ನನ್ನ ಜೊತೆಗೆ ಇರ್ತಾಳ? ಇಲ್ಲ ಇವಳು ನನ್ನನ್ನು ತಪ್ಪಾಗಿ ತಿಳ್ಕೊಂಡು ಮೈಥಿಲಿ ಥರನೇ ಅಪವಾದ ಮಾಡಿದ್ರೆ? ಅವಳು ಮೋಸ ಮಾಡಿ ಹೋದಾಗಲೇ ಅರ್ಧ ಸತ್ತು ಹೋಗಿದ್ದೀನಿ, ಇನ್ನು ಇವಳೇನಾದರೂ ಮೋಸ ಮಾಡಿಬಿಟ್ರೆ ನಾನು ಸತ್ತೇ ಹೋಗ್ತೀನಿ ಅಷ್ಟೆ. ಈ ಹುಡುಗಿ ತುಂಬ ಒಳ್ಳೆಯವಳು, ನನ್ನ ಪಾಸ್ಟಿಂದ ಇವಳ ಜೀವನ ಹಾಳಾಗಬಾರ್ದು. ನಾನು ತೆಗೆದುಕೊಂಡಿರುವ ನಿರ್ಧಾರ ಸರಿ ಇದೆ. ಸ್ವಲ್ಪನೂ ಕಲ್ಮಶವಿಲ್ಲದ ಆ ನಗುಮುಖ, ಯಾವಾಗಲೂ ಬಂದು ಕೆನ್ನೆಗೆ ಮುತ್ತಿಡುವ ಮುಂಗುರುಳು ಎಂದು ಅವಳ ಮುಖವನ್ನೇ ವರ್ಣಿಸುತ್ತಾ ಅವನು ಕೂಡ ನಿದ್ರೆಗೆ ಜಾರಿದ.